ಇಲ್ಲ ಐತಿ, ಇಲ್ಲ ಐತಿ, ಇಲ್ಲಿ ಇಲ್ಲಿ ನೋಡುತ್ತೆ ನೋಡಿ, ಇಲ್ಲಿ ನೋಡ್ತೈತೆ ಇಲ್ಲಿ ಇಲ್ಲಿ ನೋಡ್ತೈತೆ ನೋಡಿ, ಇಲ್ಲಿ ನೋಡ್ತೈತೆ.
ಆರಾಮಾಗಿರಿ ಸರ್.
ಅಯ್ಯಯ್ಯಪ್ಪ.
ಬತ್ತು ನೋಡ ಇವನೇ ಕಣ.
ಅಲ್ಲಿಂದ ಬರೋ ಸೆಕೆಂಡ್ ಸೆಕೆಂಡ್ ಅಲ್ಲಿ ಇಲ್ಲಿ ಬಂದು ಒಳಗಡೆ ಹೋಗ್ಬತ್ತು. ಹಾ, ನಾನೇನ್ ಮಾಡಿದೆ, ತಡಿ ಒಂದೆರಡು ನಿಮಿಷ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಹತ್ತು ನಿಮಿಷ ಅಲ್ಲಿ ಕೂತ್ಕೊಂಡೆ. ಕೂತ್ಕೊಂಡೆ ತಲೆ ಎತ್ಬಿಟ್ಟು ನೋಡ್ತಾ ಇತ್ತು ಇಲ್ಲಿ.
ಫೋನ್
ನೋಡಿ ತಲೆ ನಾಲ್ಗೆನ ಹಿಂಗೆ ಅನ್ನೋದು.
ಹ್ಞೂ
ಹ್ಞೂ ಆಮೇಲೆ ನಾನೇನು ಮಾಡಿದೆ, ಆದ್ರೂ ಒಂದೆರಡು ಇದ್ದಿರಲಿ ಅಂದ್ಬಿಟ್ಟು ಕಲ್ಲುಗಳು ಎತ್ತಾಕ್ತೆ ನೋಡೋಣ ಬಂದರೆ ಹೊಂಟೋಗ್ಬಿಡಿ. ಹಾಂ ಹಾಂ ಇದು ಈ ತೂತು ಈ ಬಿಲ್ದಲ್ಲೇ ಎತ್ತಿದ್ದು. ಊಟ ಸರಿಯಾಗೈತೆ ಮಾತ್ರ.
ಅದೇನಾ ಕೋಬ?
ಅಣ್ಣ ಇದರಿಂದ ಎತ್ತವ ಕೋಲ್ ಬರ್ಲಿ ಇಲ್ಲಿಂದ.
ಆರ ಇದ್ರೆ ಒಳ್ಳೇದಲ್ಲ.
ಆರೇನಾ?
ಇತ್ತಲ್ಲ ಅಣ್ಣ ನಿಂದು?
ಆರೆ ಅಲ್ಲಿ ಕೊಟ್ಬಿಟ್ಟಿದೆ. ಕೊಟ್ಬಿಟ್ರೆ ಇರು ಪೀಸಲ್ಲಿ ಬರ್ಲಿ ಅಣ್ಣ, ಇರೋಣ ಬೇಕಾದ್ರೆ ಆರೆ ಇಸ್ಕೊತೀನಿ ಒಂದು ಹತ್ತು ನಿಮಿಷ.
ಇಲ್ಲ ಎತ್ಕೊಳ್ಳಿ, ಏನು ತಲೆ
ಇರ್ಲಿ ಇರ್ಲಿ, ಅವ್ರು ಎತ್ಕೊಡ್ತಾರೆ, ಅದು ಎತ್ತಾಕಿ ಅಣ್ಣ ಸಾಕು.
ಸಾಕಲ್ಲ, ಉಪ್ಪು ಎತ್ಕೊಳ್ಳಿ ಅಲ್ಲಿ.
ಹ್ಞೂ ದೊಡ್ಡದ ಅಣ್ಣ.
ಇದೆ ಸರ್.
ಓ ಐತಪ್ಪ, ಐತೆ ಐತೆ, ಇಲ್ಲ ಐತಿ, ಇಲ್ಲ ಐತಿ, ಇಲ್ಲ ಐತಿ, ಇಲ್ಲ ಐತಿ, ಇಲ್ಲಿ ಇಲ್ಲಿ ನೋಡುತ್ತೆ ನೋಡಿ, ಇಲ್ಲಿ ನೋಡ್ತೈತೆ, ಇಲ್ಲಿ ಇಲ್ಲಿ ನೋಡ್ತೈತೆ ನೋಡಿ, ಇಲ್ಲಿ ನೋಡ್ತೈತೆ.
ಆರಾಮಾಗಿರಿ ಸರ್.
ಅಯ್ಯಯ್ಯಪ್ಪ.
ನಾನು ಹೇಳಿದೆ.
ಶಿವ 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 ಶಿವ. ಏ ಕರೀರಪ್ಪ, ಮಹೇಶನ್ ಕರೀರಪ್ಪ, ಮಹೇಶನ್ ಕರೀರಿ.
ಸರ್ ಒಂದು ನಿಮಿಷ ಬೇಗ ಬನ್ನಿ ಇಲ್ಲಿಗೆ ಗೇಟ್ ಹತ್ರ.
ಬಾ ಬಾ ಬಾ, ಏನವ್ರಿ ಇದು?
ಬನ್ನಿ ಬನ್ನಿ ಬನ್ನಿ, ಸಿಗ್ತಾರೆ ಬನ್ನಿ.
ಆಯ್ತು ಸರ್, ಆರಾಮಾಗಿ.
ಹಾ ಬನ್ನಿ ಬನ್ನಿ ಬನ್ನಿ, ನೋಡಿ ಬನ್ನಿ.
ಏ ಕರೀರಿ, ಇವ್ರು ಕರೀರಿ. ಚೇತ ವಿನಯನೆಲ್ಲ ಕರೀರಿ. ಎಲ್ಲಿದ್ದ ಮಾರ ಇದು? ಬಾ ಬಾ ಬಾ, ಎಷ್ಟು ದಪ್ಪ ಐತೆ ಮಾರ್ರೆ ಇದು?
ಇನ್ನೊಂದು ಎಳೆಯಕ್ಕಾಗಲ್ಲ ಅದನ್ನ.
ಸರ್ ನಾಗರವೇ ಅಲ್ವಾ? ಕೆರೆವಾ?
ಸರ್ ಎಡೆ ಐತಿ ಅಂತಂದ್ರಲ್ಲ ಸರ್ ಇವರು.
ಆ ಕಲ್ಲೇ ತಪ್ಪಬೇಕು ರವಿ ಅವ್ರೆ. ಏ ಬೈಲೆ ಎಂತ ಹಾವು, ಬೇಗ ಬಾ, ಕೈಯಲ್ಲಿ ಹಿಡ್ದವ್ರೆ.
ಅಣ್ಣ ಎತ್ಕೊಳ್ಳ.
ಅವ್ರು ಫಸ್ಟ್ ಹೇಳಿದ್ರು ನನಗೆ ತೊಡೆ ತಪ್ಪಾಯ್ತು ಅಂದ್ರು.
ಏ ಕಾಲು ಹಿಂದಕ್ಕೆ ನೀ ಕಾಲು ಎತ್ತ ಮರೆ ಮ್ಯಾಕಲ್ಲಿ.
ಬಿಡಿ ಬಿಡಿ ಬಂದ್ಬಿಡ್ತು ಬಿಡಿ ಅದು.
ಬಂದ್ಬಿಡುತ್ತಾ?
ಏನು ಏನು ಗಾಬರಿ ಮಾಡ್ಕೋಬಿಡಿ.
ನಾಗರಾವ್ ಕಣ್ಮಗ, ನಾಗರಾವ ಸರಿ. ಅದು ಕ್ಯಾರೆ ಹೋದ್ರೆ ಹಸಿರು ಹಸಿರಿಗಿರ್ತದೆ. ಆ ಇರ ಬೇರೆ ಮುಟ್ಕೊಂಡು ನಮ್ಮೂರು ಇವರು ಇರ್ತದೆ.
ಮೈ ಮೈ ಮೈಯಲ್ಲೆಲ್ಲ ಇದಾಗೈತೆ.
ಆ ಇರ
ಅದು ಕಪ್ಪಿರಲ್ಲ, ಎಳಿದೈತಲ್ಲ ಸರ್ ಅದು ಬಹಳ.
ಏನ್ ನಾಗರಾವ ಸರ್?
ನಾಗರವಣ.
ಏ ಇಷ್ಟುದ ಎಲ್ಲಿ ಬರ್ತದೆ ನಾಗರಾವು?
ಏ
ಬರ್ತದೆ, ಯಾಕೆ ಬರಲ್ಲ?
ಕಲ್ಲಿತ್ತ
ನೋಡೋಣ ತಾಳ ತಲೆ ನೋಡೋಣ.
ಅದಲ್ಲ.
ಅದು ಇದ್ರೊಳಗೆ ಸೇರ್ಕೊಂಡ್ಬಿಟ್ಟಿದೆ.
ಬತ್ತು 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 ಕ್ಯಾರ್ಯಾವು ಕ್ಯಾರ್ಯಾವು ಕ್ಯಾರ್ಯಾವು.
ಕ್ಯಾರ್ಯಾವು.
ತಲೆ ನೋಡೋದು, ಬಾಡಿ ನೋಡೋದು ಗೊತ್ತಾಗಲ್ಲ.
ಹ್ಞೂ ತಾನೇ ಕಣಪ್ಪ, ಅದು ಹಸಿರು ಬರ್ತದಲ್ಲಪ್ಪ, ಇದು ಯಾಕೋ ಹಸಿರು ಬಂದಿಲ್ಲ.
ಪಿಟಿ ಎದರ್ಕತಿಯ ನಿಜವಾಗ್ಲೂ?
ಅಯ್ಯೋ ಏ ಕರ್ಕೊಂಬ ಮಗು ಕರ್ಕೊಳಮ್ಮ.
ಏನ್ ಪಿಟಿ? ಎದರ್ಕ ಎದರ್ಕತಿಯಾ?
ಏ ಸುಮ್ನೆ ಬೇಡಪ್ಪ.
ಇರ ಮುತ್ಕೊಬಿಟ್ಟು
ಅಬ್ಬಬ್ಬ.
ಅದು ಕ್ಯಾರ್ಯಾವು ರವಿ ಅಂತ ಇದ್ದ ತಡೆನೇ ಎತ್ಬಿಟ್ಟು ಹಸಿರು ತರ ಬರ್ತದೆ.
ಏನಾಗ್ತದೆ ಅಂದ್ರೆ ಈಗ ಕೇರೆ ಫಿಮೇಲ್ ಮೇಲೆ ಸೇರ್ತದಲ್ವಾ, ಅವಾಗ ಏನ್ ಅನ್ಕೋತಾರೆ ಅಂದ್ರೆ ಜನ ಇದು ನಾಗರಾವ್ ಅನ್ಕೋತಾರೆ.
ಹ್ಞೂ
ಈಗ ಹಳದಿ ಬಣ್ಣ ಬಂದಿರ್ತದಲ್ಲ ಅದನ್ನ ಕೇರೆ ಹಾವು ಅನ್ಕೋತಾರೆ.
ಕ್ಯಾರೆ ಹಂಗೆ. ಅದಕ್ಕೆ ನಾನು ಅದು ಡೌಟ್ ಒಂದ್ ಸ್ವಲ್ಪ, ಆ, ಇದು ಯಾವ ತರ ಕಾಣಿಸ್ತಿಲ್ಲ.
ಏನು ಏನ್ ಎತ್ತಿತ್ತು ಅಂದ್ರೆ?
ಇದು ಅರ್ಶಿನದಂಗ್ ಬರ್ತದಪ್ಪ ಅದು ಕ್ಯಾರೆಕ್ಕೆ, ಅಡಿ ಅಡಿ ಅರ್ಶಿನದಂಗ್ ಬರ್ತದೆ.
ಸೆಡೆ ಅಂತ ಬರಲ್ಲ ಅದು.
ಸಡೆ ಅಲ್ಲ, ಅರ್ಶಿನ ಕಲರ್ ಬರ್ತದೆ. ಅರ್ಶಿನ ಕಲರ್ ಬರ್ತದೆ.
ಸರ್ ನಿಮ್ಮ
ಹಾ, ನಾನು ಇದೇನಪ್ಪ ಇಷ್ಟು ಉದ್ದ ಅದಲ್ಲ, ನಾಗರಾವ್ ಇಷ್ಟು ಉದ್ದ ಬರಲ್ಲ.
ಇದ್ರದ್ದು ಹೇಳ್ಬೇಕಾ?
ನಿಮ್ಮ ಹೆಸರು?
ಚೇತನ್ ಅಂತ. ಚೇತನ್ ಅಂತ. ಮುರಾರ್ಜಿ ದೇಸಾಯಿ, ಹನುಮನಹಳ್ಳಿ, ರಾಮನಗರ.
ಹನುಮನಹಳ್ಳಿ, ರಾಮನಗರ, ಕಣ್ವ ರೋಡು.
ರಾಮನಗರ, ಕಣ್ವ ರೋಡು.
ಅದ್ ಎತ್ತ ಬಿಟ್ಬಿಟ್ಟಿಯಪ್ಪ, ಹೊಡೆದಿಯೋ ಹೊಡ್ಬಿಟ್ಬಿಟ್ಟಿಯೋ?
ಬಿಟ್ಬಿಡ್ತಾರೆ.
ಎಲ್ಲ ಪ್ರಶ್ನೆ ನೀವೇ ಹೇಳ್ತೀರಾ, ಆನ್ಸರ್ ನೀವೇ ಹೇಳ್ತೀರಾ.
ತಿರ್ಗಾ ಬರ್ತದೆ.
ಏನು ಮಾಡಲ್ಲ.
ಅದೇನು ಮಾಡಲ್ಲ ಬಿಡಿ.
ನಾವೇನ್ ಮಾಡ್ತೀವಿ ಅಂದ್ರೆ ಫಾರೆಸ್ಟ್ ಏರಿಯಾಗ ಬಿಟ್ಬಿಡ್ತೀವಿ.
ಹಾ, ಪಾಲಿಶ್.
ಹಾ.
ಹಾ, ಸರಿ.
ಫಾರೆಸ್ಟ್ ಏರಿಯಾ ಐತೆ ಸರ್ ಎಲ್ಲ.
ಚೀಲ ಏನಾದ್ರು ಬೇಕಾ ಸರ್?
ಸರ್ ನಿಮ್ಮ ಹೆಸರು?
ರವಿ ಅಂತ.
ರವಿ. ಸರಿ ಸ್ನೇಹಿತರೆ, ನೀವು ಕೂಡ ನೋಡಿದ್ರೆ ಕಲ್ಲನ್ನು ಅಂತ ಹಾವು ಏನಂದರೆ ಇಲಿಗಳು ಕಪ್ಪೆಗಳು ಇರೋ ಜಾಗದಲ್ಲಿ ಖಂಡಿತ ಇವ್ರು ಬಂದೇ ಬರ್ತಾರೆ. ಆದಷ್ಟು ಸರ್ ಅವೆಲ್ಲ ಎತ್ತಿ ಬಿಸಾಕಿಸ್ಬಿಟ್ಟು ವೇಸ್ಟ್ ಎಲ್ಲ ಪ್ಯಾಕ್ ಮಾಡಿ ಇದಕ್ಕೆ ಅದನ್ನು ಫಾರೆಸ್ಟ್ ಏರಿಯಾ ನೇಚರ್ಗೆ ರಿಲೀಸ್ ಮಾಡೋಣ.
ಸರ್, ಬನ್ನಿ ಸರ್, ಮುಂದೆ ಬನ್ನಿ ಸರ್.
ಎಲ್ಲರಿಗೂ
thanks ಹೇಳ್ತೀವಿ ಸರ್. ಓಕೆ, ಎಲ್ರಿಗೂ ನಮಸ್ಕಾರ. ಸೊ ಈ ದಿನ ನಮ್ಮ ಶಾಲೆಯಲ್ಲಿ ಒಂದು ಹಾವು ಕಾಣಿಸ್ಕೊಂಡಿತ್ತು ಇಲ್ಲೇ ಒಂದು ಬಿಲದಲ್ಲಿ. ಅದನ್ನು ನಾವು ನಾಗರಾವು ಅಂತ ಭಾವಿಸಿ ಈಗ ನಮ್ಮ ಊರ್ಗ ತಜ್ಞರು ಅವ್ರ ಶ್ಯಾಮ್ ಸರ್ ಅಲ್ವಾ, ಹಾಂ,
Snake sir.
Snake Harish.
Harish sir ಅವ್ರನ್ನ ಕರೆಸಿದ್ವಿ. ಅವರು ತಕ್ಷಣ ನಮ್ಮ ಶಾಲೆಗೆ ಬಂದು ಈ ಒಂದು ಹಾವನ್ನು ಸೆರೆ ಹಿಡಿದು ಅದನ್ನು ನಮಗೇನು ಆತಂಕ ಇತ್ತು, ಭಯ ಇತ್ತು, ಮಕ್ಕಳ ಒಂದು ಸುರಕ್ಷತೆಯ ದೃಷ್ಟಿಯಿಂದ ಅದು ಯಾವುದೇ ರೀತಿ ಹಾವು ಇರ್ಬೋದು, ನಮಗೊಂದು ಭಯ ಇರ್ತಾ ಇತ್ತು ಅದು ಯಾವಾಗಲೂ ಕೂಡ. ಹಾಗಾಗಿ ಅವರು ಬಂದು ತಕ್ಷಣ ನಮ್ಮ ಒಂದು ಕರೆಗೆ ಸ್ಪಂದಿಸಿ ತಕ್ಷಣ ಬಂದು ಇವನ್ನ ಹಾವನ್ನು ಹಿಡ್ ಹಿಡ್ದಿದ್ದಾರೆ. ಅವರಿಗೆ ನಮ್ಮೆಲ್ಲ ಮಕ್ಕಳ ಪರವಾಗಿ, ಶಿಕ್ಷಕರ ಪರವಾಗಿ ನಾನು ವೈಯಕ್ತಿಕವಾಗಿ ತುಂಬ ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತೀನಿ. Thank you very much sir, ತುಂಬ ಧನ್ಯವಾದಗಳು.
Thank you sir.
Thank you, thank you.
ನನ್ನ ಹೆಸರು Snake HARISH ಅಂತ, ರಾಮನಗರ. ನನ್ನ ಹಾವುಗಳು ಗೊತ್ತಾ ನಿಮಗೆ? ಹೇಳಿ, ಈಗ ಹಾವು ಅಲ್ಲ ಮಗು, ಈಗ ಹಾವು ಕಚ್ಚಿದಾಗ ಏನು ಮಾಡ್ತೀಯಾ?
ಏ ಯಾವ ಕಚ್ಚಿಲ್ಲ
ಹಾಂ, ಫಸ್ಟ್ ಏಡ್ ಏನು ಮಾಡ್ತೀಯಾ? ಏನು ಕಟ್ತೀಯಾ? ಬಟ್ಟೆ. ಆಮೇಲೆ ಡಾಕ್ಟರ್. Very good. ಏನಿಲ್ಲ, ಈಗ ನೋಡಿ ಎಲ್ಲರೂ ಸ್ವಲ್ಪ ಕ್ಲೀನಾಗಿ ಕೇಳಿಸ್ಕೊಳ್ಳಿ. ಈ ಒಂದು ಹಾವು ನಮಗೆ ಕಚ್ಚಿದ್ರೆ ತುಂಬ ಜಾಗಗಳಂದರೆ ಒಂದು ಬೆರಳು, ಇಲ್ಲ ಕೈ ಇಲ್ಲಿ ಗಂಟ, ಇಲ್ಲ ಅಂದ್ರೆ ಕಾಲು ಕಚ್ಚಿದ್ರೆ. ವಿಷದ ಹಾವು ಆದರೆ ನಿಮಗೆ ಎರಡು ಡಾಟ್ ಬರ್ತದೆ. ವಿಷ ಇಲ್ಲದೆ ಇರೋ ಹಾವು ಆದರೆ ಚಂದ್ರ ಥರ ಕಚ್ಚಿದ್ರೆ ನಿಮ್ಗೆ ಚಂದ್ರ ಥರ ಮಾರ್ಕ್ ಇರ್ತದೆ ಅಲ್ಲಿ. ಅಂದರೆ ವಿ ಶೇಪ್ ಥರ ಒಂದು ಮಾರ್ಕ್ ಇದೆ, ತುಂಬ ಹಲ್ಗಳು ಬಿದ್ದಿರ್ತವೆ. ಅದು ವಿಷದ ಹಾವಲ್ಲ. ಆದರೂ ನಾವು ಡಾಕ್ಟರ್ ಹತ್ರ ಹೋಗ್ಬೇಕು ಹಾವು ಕಚ್ಚಿದೆ ಅಂತ ಅಲ್ವಾ? ವಿಷದ ಹಾವು ಅಂದರೆ ನಿಮಗೆ ಕಚ್ಚಿರೋ ಭಾಗದಲ್ಲಿ ಉರಿ ಬರ್ತದೆ, ತುಂಬ ಪೇಯ್ನ್ ಆಗುತ್ತೆ, ಊತ ಬರ್ತದೆ ವಿಷದ ಹಾವು ಆದರೆ. ವಿಷದ ಹಾವು ಕಚ್ಚಿಲ್ಲ ಅಂದರೆ ನಿಮಗೆ ಒಂದು ಉರಿ ಬರಲ್ಲ, ಏನು ಬರಲ್ಲ, ಬೇರೆ ಒಂದು ಪೇಯ್ನ್ ಆಗುತ್ತೆ ಅಷ್ಟೇ. ಕಚ್ಚಿರೋ ಜಾಗ ಒಂದು ಪೇಯ್ನ್ ಆಗುತ್ತೆ. ನೀವು ಆ ಟೈಮಲ್ಲಿ ಒಂದು ಫಸ್ಟ್ ಏಡ್ ಮಾಡಬೇಕು ಅಂದರೆ ಈ ಬೆಳ್ಳು ಕಚ್ಚಿದೆ ಅಂದ್ಕೊಳ್ಳಿ, ಈ ಬೆಳ್ಳಿಗೆ ಇಲ್ಲಿಂದ ಇಲ್ಲ ಪ್ರೆಸ್ ಮಾಡಬೇಕು. ಇಲ್ಲಿ ನಿಮ್ಗೆ ಬ್ಲಡ್ ಹೋಗ್ತಾ ಇರ್ತದೆ, ಇಲ್ಲಿ ಪ್ರೆಸ್ ಮಾಡ್ಬೇಕು, ಈ ಬೆಳ್ಳನ್ನ ಪ್ರೆಸ್ ಮಾಡ್ಬೇಕು ಹಿಂಗೆ ಬ್ಯಾಕ್ ಹಿಂಗೆ ಪ್ರೆಸ್ ಮಾಡಿದ್ರೆ ಸ್ವಲ್ಪ ಓಪನ್ ಆಗುತ್ತೆ, ಬ್ಲಡ್ ಸ್ವಲ್ಪ ಫಾಸ್ಟಾಗಿ ಓಪನ್ ಆಗುತ್ತೆ. ಇಲ್ಲಿ ನೀವು ಸಾಬೂನು ತಗೊಂಡು ಸ್ವಲ್ಪ ವಾಶ್ ಮಾಡ್ಕೋಬೇಕು. ಸಾಬೂನು ತಗೊಂಡು ತುಂಬ ಹೆದರ್ಕೊಳ್ಳೋಂಗಿಲ್ಲ. ತುಂಬ ಹೆದರ್ಕೊಂಡ್ರೆ ನಿಮ್ಗೆ ಟೈಮ್ ಹತ್ರ ಬಂತು ಅಂತ ಬೇಗ, ನಿಮಗೆ ಟೈಮ್ ಹತ್ರ ಬಂತು ಅಂತ ಅರ್ಥ. ಬೇಗ ನೀವು ಹೆದರ್ಕೊಳ್ದೇನೆ ಫಸ್ಟ್ ಏಡ್ ಮಾಡಿಕೊಂಡು ನೀವು ಕ್ಲೀನಾಗಿ ಇಲ್ಲಿಂದ ಇಲ್ಲಿ ಗಂಟ ಒಂದು ಕಡ್ಡಿ ಇಲ್ಲ ಒಂದು ದಾರ ಇಟ್ಟುಬಿಟ್ಟು ಹಿಂಗೆ ನಿಮ್ಮ ಹತ್ರ ವೇಲಿದ್ದೇ ಇರ್ತದೆ, ಇಲ್ಲಿ ಯಾವುದೋ ಬಟ್ಟೆ ವೇಸ್ಟ್ ಬಟ್ಟೆ, ಇಲ್ಲಿಂದ ಇಲ್ಲಿ ಗಂಟ ಒಂದು ಬಟ್ಟೆ ಕಟ್ಕೋಬೇಕು. ಯಾವ ಥರ ನಮಗೆ ಪೇಯ್ನ್ ಆದಾಗ ನಾವು ಟೈಟಾಗಿ ಕಟ್ಕೋತೀವಲ್ಲ, ತುಂಬ ಟೈಟಾಗಿ ಕಟ್ಕೋತೀವಲ್ಲ, ಆ ಥರ ಇಲ್ಲಿ ಕಟ್ಕೋಬೇಕು, ಫೋಲ್ಡ್ ಮಾಡ್ಕೋಬೇಕು. ಹಿಂಗೆ ತೋರ್ಸಪ್ಪ, ಹೀಗೆ ಎದೆಯಿಂದ ಕೆಳಗಡೆ ಇಟ್ಕೋಬೇಕು, ಶೇಕ್ ಮಾಡಬಾರ್ದು, ಅದನ್ನ ಹಲ್ಲಾಡಿಸ್ಬಾರ್ದು ಕೈನ. ಈ ಥರ ಇಟ್ಕೋಬೇಕು. ಸರ್ ಹತ್ರ ಹೋಗ್ಬೇಕು, ಹಾವು ಕಚ್ಚಿದೆ ಅಂತ ಅನ್ಬೇಕು. ಹಾಸ್ಪಿಟ್ಲ್, ಸರ್ಕಾರಿ ಹಾಸ್ಪಿಟ್ಲಿಗೆ ಹೋಗಿ ನೀವು ಟ್ರೀಟ್ಮೆಂಟ್ ತಗೋಬೇಕು, ಯಾವುದೇ ಹಾವು ಕಚ್ಚಿರಲಿ. ಇಷ್ಟು ಫಸ್ಟ್ ಏಡ್ ಐತೆ ಹಾವುಗಳಲ್ಲಿ. ಮತ್ತು ಆದಷ್ಟು ಶೂಗಳಾಗಲಿ ಬೇರೆ ಕಸ ಹಾಕಿರಲಿ, ಆ ಜಾಗದಲ್ಲಿ ಆಟ ಆಡೋಕ್ಕಿಂತ ಮುಂಚೆ ಆ ಕಸನ ಕ್ಲೀನ್ ಮಾಡ್ಬಿಟ್ಟು ಆಟ ಆಡಿ. ಶೂನ ಕ್ಲೀನಾಗಿ ಚೆಕ್ ಮಾಡ್ಬಿಟ್ಟು ಶೂನ ಹಾಕಿ, ಇಷ್ಟೇ. ಏನಾದರೂ ಡೌಟ್ ಇದ್ರೆ ಯಾರಿಗಾರ?
ತುಂಬ ಸೈಜು. ಹಾಂ ಸ್ನೇಹಿತರೆ, ನೋಡೋದಲ್ವಾ ಏನು ಸೈಜ್ ಐತೆ ಅಂತ. ಇದು ನಮ್ಮ ಕಣ್ವ ರೋಡ್ ಆನ್ಮನಹಳ್ಳಿ ಒಂದು ಊರಲ್ಲಿ ಒಂದು ಮುರಾರ್ಜಿ ದೇಸಾಯಿ ಒಂದು ಹಾಸ್ಟೆಲಲ್ಲಿ ಇದ್ದಂಥವು. ನೀವು ಕೂಡ ನೋಡಿದ್ರೆ ಕಲ್ಲಿನ ಮಧ್ಯದಲ್ಲಿ ಇದ್ದಂಥವು. ಅಲ್ಲಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ಸ್ನೇಹಿತರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೇಫ್ ಸ್ನೇಕ್ ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜಯ ಆಂಜನೇಯ.